ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿಲ್ಲೆಯಲ್ಲಿ 1 ಲಕ್ಷಕ್ಕೂ ಹೆಚ್ಚು ಬೇವಿನ ಜೋಳ ಕಿಟ್ ರೈತರಿಗೆ ವಿತರಣೆಯಾಗಿದೆ ಎಂದು ಉಪನಿರ್ದೇಶಕ ನಾಗರಾಜ್ ರವರು ಹೇಳಿಕೆ ನೀಡಿದರು. ಮೈಸೂರು ಜಿಲ್ಲೆಯಲ್ಲಿ ಇದುವರೆಗೂ ಮೂರು ಹಂತದಲ್ಲಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ರೈತರಿಗೆ ಬೇವಿನ ಬೀಜವನ್ನು ವಿತರಿಸಲಾಗಿದೆ ಎಂದು ಜಿಲ್ಲಾ ಪಶುಪಾಲನೆ ಇಲಾಖೆಯ ಉಪನಿರ್ದೇಶಕರಾದ ನಾಗರಾಜ್ ರವರು ತಿಳಿಸಿದ್ದಾರೆ. ಅವರು ವರುಣ ಕ್ಷೇತ್ರಕ್ಕೆ ಸೇರಿರುವ 16 ಗ್ರಾಮದ ಪಶು ಇಲಾಖೆಯ ಆಸ್ಪತ್ರೆಯ ಆವರಣದಲ್ಲಿ ರೈತರಿಗೆ ಬೇವಿನ ಬಿತ್ತನೆ ಜೋಳವನ್ನು ಉಚಿತವಾಗಿ ರೈತರಿಗೆ ವಿತರಿಸಿ ಮಾತನಾಡುತ್ತಾ, ಜಿಲ್ಲೆಯಲ್ಲಿ ರೈತರ ಜಾನುವಾರುಗಳಿಗೆ ಮೂರು ಹಂತದಲ್ಲಿ ಗಂಟಲು ಬೇನೆ, ಚರ್ಮ ಗಂಟು ರೋಗ, ಕಾಲುಬಾಯಿ ಜ್ವರ ಲಸಿಕೆಗಳನ್ನು ಉಚಿತವಾಗಿ ಇದುವರೆಗೆ ನೀಡಲಾಗಿದ್ದು, ಈ ಮಳೆಗಾಲದಲ್ಲಿ ಹೆಚ್ಚಾಗಿ ಜಾನುವಾರುಗಳಿಗೆ ಗಂಟಲು ರೋಗ ಕಾಣಿಸಿಕೊಳ್ಳುತ್ತದೆ. ರೈತ ಬಂಧುಗಳು ತಕ್ಷಣ ಸ್ಥಳೀಯ ಪಶು ಆಸ್ಪತ್ರೆಗಳಿಗೆ ಚಿಕಿತ್ಸೆ ಕೊಡಿಸಲು ಕೋರಿದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳ ಕೊಡುಗೆಗಳು ಯಾವಾಗ ಹೋದರೂ ಬೊಕ್ಕಳ್ಳಿ ಮತ್ತು 16 ನೀರಿನ ಪ್ರದೇಶ, ಅಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ನಮಗೆ ಸೂಚನೆ ಕೊಡ್ತಾ ಇರ್ತಾರೆ. ಸೊ ಆ ಬೇಸಿಗೆ ಇರ್ಬೋದು, ಮಳೆಗಾಲ ಇರ್ಬೋದು, ಹೇಳ್ತಾನೆ ಇರ್ತಾರೆ ಈ ಭಾಗದಲ್ಲಿ. ಸೊ ಅದೆಲ್ಲವರ ಅವರ ಆಶಯದಂತೆ ನಾವು ಸಹ ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ತಮ್ಮ ಸಹಕಾರ ನೀವು ಮಾಡ್ತಾ ಇದ್ದೀರಾ. ಇನ್ನು ಮುಂದೆನೂ ಸಹ ಪಶುಪಾಲನೆ ಇಲಾಖೆಯಲ್ಲಿ ಬರ್ತಕ್ಕಂಥ ಸವಲತ್ತನ್ನು ಉಪಯೋಗಿಸ್ಕೊಂಡು ಆರ್ಥಿಕ ಮಟ್ಟವನ್ನು ನೀವೆಲ್ಲರೂ ಸುಧಾರಿಸಬೇಕು, ಇನ್ನೂ ಹೆಚ್ಚಾಗಿ ಸದೃಢರಾಗಬೇಕು ಆರ್ಥಿಕವಾಗಿ ಅನ್ನೋದು ನಮ್ಮ ಆಶಯ.
ಓಕೆ.
ಮೈಸೂರು ಜಿಲ್ಲೆಯಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖಾ ವತಿಯಿಂದ ನಿರಂತರವಾಗಿ ಜಾನುವಾರುಗಳಿಗೆ ಬರ್ತಕ್ಕಂಥ ಎಲ್ಲ ಕಾಯಿಲೆಗಳಿಗೂ ಮುಂಜಾಗ್ರತೆಯಾಗಿ ಲಸಿಕಾ ಕಾರ್ಯಕ್ರಮವನ್ನು ಒಂದು ನಿಗದಿತ ಟೈಮ್ ಫ್ರೇಮ್ನಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ. ಏಪ್ರಿಲು ಮೇನಲ್ಲಿ ಕಾಲುಬಾಯಿ ಜ್ವರದ ವಿರುದ್ಧ ಲಸಿಕೆ ಆಗ್ತು, ಮತ್ತು ಏಪ್ರಿಲ್ ಮೇನಲ್ಲಿ, ಜೂನು ಮತ್ತು ಜುಲೈನಲ್ಲಿ ಚರ್ಮಗಂಟು ರೋಗ ಮತ್ತು ಕುರಿಗಳಿಗೆ ಕರುಳು ಬೇನೆ ಲಸಿಕೆ ಹಾಕಿದ್ವಿ. ಈಗ ಆಗಸ್ಟ್ ಜುಲೈ 25ನೇ ತಾರೀಕಿಂದ ಆಗಸ್ಟ್ 10ನೇ ತಾರೀಕುವರೆಗೂ ಕಂದು ರೋಗ ಅಂದರೆ ಹೆಣ್ಣು ಕರುಗಳು ಏನಿದಾವೆ, ಮಿಶ್ರತಳಿ ರಾಸುಗಳಿರ್ಬೋದು, ನಮ್ಮ ಸ್ಥಳೀಯ ಜಾನುವಾರುಗಳು ಹೆಣ್ಣು ಕರುಗಳು 4ರಿಂದ 8 ತಿಂಗಳ ಅವಧಿಯ ಹೆಣ್ಣು ಕರುಗಳಿಗೆ ಕಂದು ರೋಗ ಅಂದರೆ ಇದು ಬ್ರುಸಲ, ಇದು ಮಾರಕ, ಮನುಷ್ಯರಿಗೂ ಸಹ ಹರಡುತ್ತೆ. ಅದಕ್ಕೋಸ್ಕರ ಅವಕ್ಕೆ ಅಲ್ಲೇ ತಡೆಗಟ್ಟುವ ಉದ್ದೇಶದಿಂದ ಸರ್ಕಾರ ನಿರಂತರವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದಾದ ನಂತರ ಕುರಿಗಳಿಗೆ ಈಗಾಗಲೇ PPR ಲಸಿಕೆ ದಾಸ್ತಾನಿದೆ, ಜಂತುನಾಶಕ ಔಷಧಿ ಕೊಟ್ಟಿದ್ದೀವಿ. ವಿಶೇಷವಾಗಿ ಎಲ್ಲಿ ಈಗ ಮಳೆಕಾಲ ತೀವ್ರಗೊಂಡಿರೋದ್ರಿಂದ HD ಕೋಟೆ ಇರ್ಬೋದು, ಸರಗೂರು ಇರ್ಬೋದು, ನಂಜನಗೂಡು ಮತ್ತು ನಮ್ಮ ಟಿ ನರಸೀಪುರ, ಹುಣಸೂರು ಮತ್ತು ಪಿರಿಯಾಪಟ್ಟಣ ಈ ಭಾಗಗಳಲ್ಲಿ ಎಲ್ಲಿ ನದಿ ಪಾತ್ರದ ಹಳ್ಳಿಗಳಿದಾವೋ ಅಲ್ಲೆಲ್ಲವೂ ಗಂಟಲು ಬೇನೆ ವಿರುದ್ಧ ಲಸಿಕೆನೂ ಹಾಕ್ತಾ ಇದ್ದೀವಿ. ಅಂದರೆ ಜಾನುವಾರುಗಳಿಗೆ ಮಳೆಯಿಂದ ಬರಬಹುದಾದಂಥ ಕಾಯಿಲೆಗಳಿಗೆ ಮುಂಜಾಗ್ರತಾ ಕ್ರಮವಾಗಿ ಮೊದಲನೇದು ಜಂತುನಾಶಕ ಔಷಧ, ಎರಡನೇ ಲವಣಾಂಶ ಕೊರತೆ ಉಂಟಾಗ್ತದೆ, ಜೊತೆಗೆ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಮಾಡಲಿಕ್ಕೆ ಲಸಿಕೆಗಳನ್ನು ಸಹ ನಾವು ನಿರಂತರವಾಗಿ ಹಾಕ್ತಾ ಬಂದಿದ್ದೀವಿ.
ಈ ಶೀತಕಾಲದಲ್ಲಿ ಯಾವ ರೋಗ ಬರ್ಬೋದು?
ಇಡೀ ಗಂಟಲು ಬೇನೆ ಅನ್ನೋದು ಭಾಳ ಮಾರಕ. ಅದು ವಿಶೇಷವಾಗಿ ಎಮ್ಮೆಗಳಲ್ಲಿ ಜಾಸ್ತಿ ಬರ್ತದೆ. ಚೆನ್ನಾಗೇ ಮೇಯ್ಕೊಂಡ್ ಬರ್ತಾ ಇರ್ತದೆ, ಅದು ತಕ್ಷಣ ಹಸು ನಿಗ್ತದೆ. ಸೊ ಅವೆಲ್ಲವನ್ನು ನಾವು ಮನಗಂಡು ಎಲ್ಲಿ ಮೇವಿನ ನೀರಿನ ಪ್ರವಾಹ ಎಲ್ಲಿದೆಯೋ ಆ ನದಿ ಪಾತ್ರದ ಹಳ್ಳಿಗಳ ಉದ್ದಕ್ಕೂ ಸಹ ನಾವು ಈ ಗಂಟಲು ಬೇನೆ ವಿರುದ್ಧ ಲಸಿಕೆಯನ್ನು ನಾವು ಹಾಕ್ತಾ ಬಂದಿದ್ದೀವಿ ಕುರಿ ಮತ್ತು ಹಸು ಮೇಕೆಗಳಿಗೆ.
ಬನ್ನಿ ಬನ್ನಿ.
ಸೊ ಇದನ್ನ ಈಗಾಗಲೇ ಅದ್ರ ಜೊತೆಗೆ ರೈತರಿಗೆ ಅವಶ್ಯಕತೆ ಇರ್ತಕ್ಕಂಥ ಮೇವಿನ ಬೀಜವನ್ನು ನಿರಂತರವಾಗಿ ಕಳೆದ ಸೆಪ್ಟೆಂಬರಿಂದ ಬರಗಾಲ ಇತ್ತು, ಅದಾದ ನಂತರ ಜನವರಿನಲ್ಲಿ ಕೊಟ್ವಿ. ಈಗ ಮೂರನೇ ಹಂತದಲ್ಲೂ ಸಹ ನಾವು ಲಸಿಕೆ ಏನು ಮೇವಿನ ಬೀಜವನ್ನು ರೈತರಿಗೆ ಒಳ್ಳೆ ಮೇವನ್ನು ಬೆಳೆಸ್ಕೊಳ್ಳಿಕ್ಕೆ ನಾವು ಕೊಟ್ಟಿದ್ವಿ. ಹೀಗಾಗಿ ಎಲ್ಲರೂ ರೈತರ ಶ್ರಮ, ಪಶುಪಾಲನಾ ಇಲಾಖೆಯ ಪರಿಶ್ರಮದಿಂದ ಹಾಲು ಉತ್ಪಾದನೆ ಮತ್ತು ಎಲ್ಲ ಜಾನುವಾರುಗಳು ಯಾವುದೇ ರೋಗೋದ್ರೇಕ ಇಲ್ಲದೇ ಮೈಸೂರು ಜಿಲ್ಲೆಯಲ್ಲಿ ನಾವು ನಿರಂತರವಾಗಿ ರಕ್ಷಣೆ ಮಾಡ್ತಾ ಬಂದಿದ್ದೀವಿ.
ಈಗ ಕಿಟ್ಟು ಎಷ್ಟು ಕಿಟ್ ಕೊಟ್ಟಿದ್ದೀರಿ? ಎಷ್ಟು ಕ್ವಿಂಟಲ್ ಕಿಟ್?
ಮೊದಲನೇ ಬಾರಿಗೆ ನಾವು ಸುಮಾರು 1,09,000 ಕಿಟ್ಟನ್ನು ಕೊಟ್ವಿ, ಸುಮಾರು 87,000 ಜನಕ್ಕೆ. ಅದಾದ ನಂತರ ಅದು ಎರಡನೇ ಸತಿ ಮೊದಲು 74,000 ಬಂತು, 36,000 ಬಂತು, ಈಗ 14,000 ಮಿನಿ ಕಿಟ್ ಬಂದಿದ್ದೇವೆ. ಸುಮಾರು ಈ 14,000 ಜನಕ್ಕೆ ನಾವು ಮೈಸೂರು ಜಿಲ್ಲೆಯಲ್ಲಿ ಈಗ ಏಪ್ರಿಲಿಂದ ಈಚೆಗೆ ಕೊಡ್ತಾ ಇದ್ದೀವಿ. ಅದಕ್ಕೆ ಮೊದಲೇ 1,09,000 ಮಿನಿ ಕಿಟ್ಟನ್ನು ಸುಮಾರು 87,000 ರೈತರಿಗೆ ಯಾರು ಗೋಪಾಲಕರಿದ್ದಾರೋ ಜಿಲ್ಲೆಯಾದ್ಯಂತ ವಿತರಣೆ ಮಾಡ್ತಾ ಬಂದಿದ್ದೀವಿ.
ಸದ್ಯಕ್ಕೆ ಮೇವಿನ ಕೊರತೆ ಇಲ್ಲ.
ಮೇವಿನ ಕೊರತೆ ಇಲ್ಲ. ಪುಣ್ಯ ದೈವವಶಾತ್ತು ಮಳೆ ಚೆನ್ನಾಗಿ ಬಂದಿದೆ. ಅದ್ರ ಜೊತೆಗೆ ಮೇವಿನ ಬೀಜ ಕೊಡ್ತಾ ಇದ್ದೀವಿ. ರೈತರು ಸಹ ಏನು ಜಾನುವಾರುಗಳಿಗೆ ಮೇವು ಬೇಕೋ ಅದನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಮತ್ತು ಕಾಡಂಚಿನ ಪ್ರದೇಶದಲ್ಲಿ ಮತ್ತು ಹೊಲಗದ್ದೆಯ ಬದುನಲ್ಲಿ ಹಸಿರು ಮೇವು ಬಂದಿರೋದ್ರಿಂದ ಸಾಕಷ್ಟು ಜಾನುವಾರುಗಳಿಗೆ ಹಸಿರು ಮೇವು ದೊರಕ್ತಾ ಇರೋದ್ರಿಂದ ಮೇವಿಗೆ ಕೊರತೆ ಯಾವುದು ಇಲ್ಲ.
ಡಿಸ್ಟಿಕಲ್ಲಿ ಏನಾಗಿದೆ ಸರ್?
ಡಿಸ್ಟಿಕ್ಕಲ್ಲಿ ನಾನು ಉಪನಿರ್ದೇಶಕರಾಗಿ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಮೈಸೂರು ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ.
ನೀವೇನಾಗಿದೆ?
ಇಲ್ಲಿ ನಮ್ಮ ಪಶು ನಂಜನಗೂಡಿನಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಅಂತ ಸಹಾಯಕ ನಿರ್ದೇಶಕರಿದ್ದಾರೆ. ಇಲ್ಲಿ ಡಾಕ್ಟರ್ ಚೇತನ್ ಅಂತ ಇದ್ದಾರೆ ತಜ್ಞ ವೈದ್ಯರು, ಶಿವಕುಮಾರ್ ಅಂತ ಇದ್ದಾರೆ. ಬೊಕ್ಕಳ್ಳಿ ಮತ್ತು ಸುತ್ತಮುತ್ತಲು ಹೆಜ್ಜಿಗೆ ಗ್ರಾಮಗಳಲ್ಲಿ ನಾವು ನದಿ ಪ್ರವಾಹ ಇದ್ದಿದ್ದರಿಂದ ಅಲ್ಲಿನೂ ಸಹ ಏನು ರೈತರಿಗೆ ಈಗಾಗಲೇ ನಾವು ಲವಣಾಂಶ ಇರ್ಬೋದು, ಗಂಟಲು ಬೇನೆ ಲಸಿಕೆ ಇರ್ಬೋದು ಮತ್ತು ಜಂತುನಾಶಕ ಇವೆಲ್ಲವನ್ನು ನಾವು ಕೊಡ್ತಾ ಬಂದು ಆ ಜಾನುವಾರುಗಳನ್ನು ಯಾವುದೇ ರೋಗದಿಂದ ಬಾಧಿಸಿದ ರೀತಿಯಲ್ಲಿ ನಾವು ತಡೆಗಟ್ಟಿದ್ದೀವಿ. ಅದರ ಜೊತೆಗೆ ಆ ಊರಿನಲ್ಲಿ ಬೊಕ್ಕಳ್ಳಿ ಗ್ರಾಮದಲ್ಲಿ ಸುಮಾರು ಮೇವು ಸಹ ಕೊರತೆ ಆಗಿತ್ತು. ಆ ಮೇವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಆ ಊರಿನಲ್ಲಿರ್ತಕ್ಕಂಥ ಎಲ್ಲ ಜಾನುವಾರುಗಳಿಗೆ ಒಂದು ತಾತ್ಕಾಲಿಕ ಕ್ಯಾಟಲ್ ಕ್ಯಾಂಪ್ ಮಾಡಿ ಅವ್ರಿಗೆ ಮೇವನ್ನು ವಿತರಣೆ ಮಾಡ್ತಾ ಬಂದಿದ್ದೀವಿ.
Thank you sir.